Hi hello, welcome back to our YouTube channel. ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವೀಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ನಾಳೆ ನಮ್ಮ ಮನೆ ದೇವರು ಜಾತ್ರೆ ಇರೋದ್ರಿಂದ ಇವತ್ತು ನಾನು ಡೀಪ್ ಕ್ಲೀನಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ಚಿಂಟು ಮಲ್ಕೊಂಡಿದ್ದಾನೆ, ಈಗ ಜಸ್ಟ್ ಮಲಗಿಸಿದ್ದೀನಿ. ಆದರೆ ಈಗ ಕರೆಂಟ್ ಹೋಗಿದೆ, ಹೇಗೆ ಸೆಕೆಯಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಆದರೂ ಮತ್ತೆ ಮಾಡಲೇಬೇಕು. ಹಾಗಾಗಿ ಎಲ್ಲ ಮಾಡ್ಕೊಳ್ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಮಾತ್ರ ನಾನು ಆ್ಯಡ್ ಮಾಡ್ತೀನಿ. ಸೆಕೆಯಲ್ಲಿ ಅದು ಮೊಬೈಲ್ ಸ್ಟ್ಯಾಂಡ್ ಸಹ ಮುರಿದಾಕಿದ್ದಾರೆ ನಿನ್ನೆ, ಹಾಗಾಗಿ ಸರಿ ವೀಡಿಯೋ ಮಾಡಲಿಕ್ಕಾಗಲ್ಲ ಇವತ್ತು. ಅದನ್ನು ಹೇಗೋ ಮಾಡಿ ಸ್ಟ್ಯಾಂಡ್ ಒಂದು ಏನೋ ಕೋಲನ್ನು ಇಟ್ಟು ಸರಿ ಮಾಡಿ ಇಟ್ಟಿದ್ದೇನೆ. ಸಣ್ಣ ಸಣ್ಣ ವೀಡಿಯೋನ ನಾನು ಹಾಕ್ತೀನಿ ಅಷ್ಟೇ. ಒಂದು ಸಲ ಫುಲ್ ಮನೆನ ನಾನು ತೋರಿಸ್ತೀನಿ, ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡ್ತೀನಿ ಅಂತ. ಆಮೇಲೆ ಮತ್ತೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ನೀಟಾದಮೇಲೆ ಆವಾಗ ಒಂದು ಸರ್ತಿ ಎಲ್ಲ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಈಗ ಏನಂದರೆ ಇದು ದೇವರಿದಲ್ವಾ, ಈಗ ಇದನ್ನು ನಾನು ಇಲ್ಲಿ ಇಡಬಾರ್ದಂತೆ, ಆ ಕಡೆ ಈ ಈ ಕಡೆ ಮುಖ ಮಾಡಿ ಇಡಬೇಕಂತೆ. ಅದಕ್ಕೆ ಈಗ ನಾನು ಒಳಗೆ ಒಳಗಡೆ ಒಂದು ಆಣಿ ಹೊಡೆದಿದ್ದೀನಿ, ಎರಡು ಆಣಿ ಹಾಕಿದ್ದೇನೆ. ಆದರೆ ಅದಕ್ಕೆ ಟೇಬಲ್ ಇಲ್ಲ. ಇವತ್ತು ತಗೊಂಡು ಬನ್ನಿ ಅಂತ ಹೇಳಿದ್ದೇನೆ ಅವ್ರಿಗೆ, ಎಂತ ಮಾಡ್ತಾರೆ ಗೊತ್ತಿಲ್ಲ. ಒಂದು ವೇಳೆ ಅವ್ರು ತಗೊಂಡು ಬಂದರೆ ಇದು ಅಲ್ಲಿ ಆ ಕಡೆ ಹೋಗುತ್ತೆ. ಈ ಬಟ್ಟೆಯನ್ನು ಮೇಲ್ಗಡೆ ಶಿಫ್ಟ್ ಮಾಡ್ತೀನಿ. ಮತ್ತು ಇಲ್ಲಿ ಏನು ಏನು ಇಡ್ಲಿಕ್ಕಾಗೋದಿಲ್ಲ ಅಲ್ಲಿ, ಯಾಕಂದರೆ ಚಿಂಟು ಅದೆಲ್ಲ ಎಳಿತಾ ಇರ್ತಾನಲ್ವ, ಹಾಗಾಗಿ ಇಲ್ಲಿ ಏನು ಇಡ್ಲಿಕ್ಕಾಗೋದಿಲ್ಲ. ಅದೆರಡು ಇದು ಮಾತ್ರ. ಈ ಬ್ಯಾಗನ್ನೆಲ್ಲ ನಾನು ಒಳಗಡೆ ಹಾಕ್ಕೊಳ್ಬೇಕು ಅಂತಿದ್ದೇನೆ, ಮತ್ತು ಈ ಟೇಬಲ್ ಸಹ ಒಳಗಡೆ ಹಾಕ್ಕೊಳ್ಬೇಕು ಅಂತಿದ್ದೇನೆ. ಮತ್ತು ಏನಂದರೆ ಕಿಟಕಿ ಅದೆಲ್ಲ ಫುಲ್ ಧೂಳಾಗಿದೆ ಅಲ್ವಾ, ಅದನ್ನು ಸಹ ಸ್ವಲ್ಪ ಅದನ್ನು ಹೇಗೆ ಕ್ಲೀನ್ ಮಾಡೋದು, ಬ ಸೂಡಿಯಲ್ಲಿ ಅಂತೂ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನೊಂದು ಪ್ಲ್ಯಾನ್ ಮಾಡಿದ್ದೇನೆ. ನಾವು ಹಲ್ಲು ಉಜ್ಜುತ್ತೀವಲ್ವ ಬ್ರಷ್, ಅದ್ರ ಅದರಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಹಾಳಾಗಿದೆ, ಅದನ್ನು ತಗೊಂಡು ಬಂದು ತೋರಿಸ್ತೇನೆ ನೋಡಿ. ಈ ಥರ ನಾನು ಇದು ಬ್ರಷ್ ಇತ್ತು, ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೆಂಕಿಗೆ ಸುಟ್ಟು ಈ ಥರ ಮಾ ಅಂಟಿಸ್ಕೊಂಡ್ರೆ ಕ್ಲೀನ್ ಮಾಡಲಿಕ್ಕೆ, ಕ್ಲೀನ್ ಕಿಟಕಿ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಚೆಂದ ಆಗ್ತದೆ. ಅದು ಒಂದು ಕ್ಲಿಪ್ ವಿಡಿಯೋ ಮಾಡಿ ಹಾಕ್ತೀನಿ. ಕಿಟಕಿ ಹತ್ರ ಅಲ್ವಾ, ಹಾಗಾಗಿ ಸ್ವಲ್ಪ ಬೆಳಕಿರುತ್ತೆ ಮಾಡುತ್ತೆ. ಅದರ ಒಳಗಡೆದ್ದು ಏನು ವಿಡಿಯೋ ಮಾಡಲಿಕ್ಕಾಗಲ್ಲ, ಯಾಕಂದರೆ ಫುಲ್ ಕತ್ತಲೆ ಇರುತ್ತೆ. ನೋಡ್ತಾರೆ, ಟಾರ್ಚ್ ಆನ್ ಮಾಡಿ ಫ್ಲ್ಯಾಶ್ ಉಂಟಲ್ಲ, ಅದನ್ನು ಆನ್ ಮಾಡಿ ಮಾಡೋದಾದರೆ ಮಾಡ್ತೇನೆ. ಈಗ ಇದನ್ನು ಈ ಥರ ಅಂಟಿಸ್ಕೊಳ್ಳಿ, ಈ ಥರ ನಾನು ಅಂಟಿಸ್ಕೊಂಡಿದ್ದೀನಿ.
ಇದು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಅಂಟಿಸಿದರೆ ಆಗ್ತದೆ. ಈ ಥರ ಕ್ಲೀನ್ ಸಣ್ಣ ಸಣ್ಣ ಸಂಧಿ ಎಲ್ಲ ಇರ್ತದಲ್ವ, ಅದರಲ್ಲಿ ಕ್ಲೀನ್ ಮಾಡಲಿಕ್ಕೆ ಚೆಂದ ಆಗ್ತದೆ, ಕ್ಲೀನ್ ಆಗ್ತದೆ. ಈಗ ನಾನು ಫಸ್ಟ್ ಕಿಚನನ್ನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಿಚ ಕಿಚನ್ನ ಫಸ್ಟ್ ಕ್ಲೀನ್ ಆಗಬೇಕು. ಅದೇನು ಅಷ್ಟೊಂದು ದೊಡ್ಡದಿಲ್ಲ, ಸಣ್ಣ ಇಷ್ಟೇ ಸಣ್ಣದಾಗಿದೆ. ಇದನ್ನು ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಳಗಿಂದ ಹೊರಗಡೆ ಹೋಗಬೇಕಲ್ವ, ಹಾಗಾಗಿ ಇದನ್ನು ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಈಗ ನಾನು ಅಲ್ಲಿರುವ ಸಾಮಾನೆಲ್ಲ ತೆಗೆದು ಅದನ್ನು ಸ್ವಲ್ಪ ಕ್ಲಿಯ ಧೂಳೆಲ್ಲ ತೆಗಿಬೇಕಲ್ಲ, ತುಂಬ ಧೂಳೆಲ್ಲ ಕಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ತೆಗೆದು ಪಾತ್ರೆ ಸ್ಟ್ಯಾಂಡನ್ನು ಸಹ ತೆಗಿಬೇಕು ಅಂತ ಅಂದ್ಕೊಂಡು ತೆಗಿತಾ ಇದ್ದೇನೆ. ತುಂಬಾ ಕಷ್ಟ ಆಯಿತು ಅದನ್ನು ತೆಗಿಲಿಕ್ಕೆ, ವಾಪಸ್ ಹಾಕಲಿಕ್ಕೆ ಸಹ ಕಷ್ಟ ಆಗ್ಬೋದೇನೋ. ತೆಗೆದು ಎಲ್ಲ ಧೂಳೆಲ್ಲ ತೆಗೆದು ಮತ್ತು ಅಲ್ಲಿ ಹಿಂದ್ಗಡೆ ನಾನು ಚಿಪ್ಪು ತೆಂಗಿನಕಾಯಿ ಹೊಡೆದು ಆದಮೇಲೆ ಅದನ್ನು ಸಿಪ್ಪೆ ಇರ್ತದಲ್ವ, ಅದನ್ನು ಅಲ್ಲೇ ಹಾಕಿಬಿಟ್ಟಿರ್ತೀನಿ. ಈಗ ಅದನ್ನೆಲ್ಲ ತೆಗೆದು ತುಂಬ ಧೂಳೆಲ್ಲ ತುಂಬ ಇತ್ತು, ಹಾಗಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ನೀಟಾಗಿ ಎಲ್ಲ ಒಂದು ಒದ್ದೆ ಬಟ್ಟೆಯಲ್ಲೆಲ್ಲ ಒರೆಸಿ ಆದಮೇಲೆ ಚೆನ್ನಾಗಿ ಒರೆಸಿದ್ರೆ ಕ್ಲೀನ್ ಕಾಣಿಸುತ್ತೆ, ಎಷ್ಟು ಚೆಂದ ಕಾಣ್ ಕಾಣಿಸುತ್ತೆ ಅಲ್ವಾ ಅಂತ ನನಗೆ ಡೌಟ್ ಆಯಿತು. ಇದನ್ನೆಲ್ಲ ಮೊದಲಿಂದಾನೇ ಮಾಡ್ಬೋದಿತ್ತಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ ನಾನು. ಈಗ ಅದನ್ನೆಲ್ಲ ಒರೆಸ್ಕೊಂಡಾದ್ಮೇಲೆ ಎಲ್ಲ ಕಸನೆಲ್ಲ ತೆಗೆದು ಒರೆಸ್ಕೊಂಡು ವಾಪಸ್ ಅದನ್ನು ಅಲ್ಲೇ ಜೋಡಿಸ್ಕೊಳ್ತಾ ಇದ್ದೀನಿ. ಅದನ್ನು ಮತ್ತೆ ಜೋಡಿಸ್ಕೊಂಡಾದ್ಮೇಲೆ ಎಲ್ಲ ಕ್ಲೀನ್ ಆದಮೇಲೆ ಅದನ್ನು ಸ್ವಲ್ಪ ಒರೆಸಿ ಇಡುವ ಅಂತ ಅಂದ್ಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಫೈನಲಿ ಇದನ್ನು ವಾಪಸ್ ಕಟ್ಟಿದೆ. ಯಾಕಾದರೂ ತೆಗ್ದು ಅಂತ ಅನಿಸ್ತು. ಅಪ್ಪ ದೇವರೇ, ನಾನು ಅಪ್ಪ ಇಲ್ಲಿ ಇಡುವ ಅಂತ ಅಂದ್ಕೊಂಡೆ, ಆದರೆ ಇಲ್ಲಿ ವಾಪಸ್ ಮೊಳೆ ಹೊಡೆದು ಮತ್ತೆ ವಾಪಸ್ ಅದನ್ನು ಇಡ್ಲಿಕ್ಕೆ ಆಗಲಿಲ್ಲ. ಹಾಗೆ ಅದನ್ನು ತೆಗೆದು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ವಾಪಸ್ ಅದೆಲ್ಲಿತ್ತು ಅಲ್ಲೇ ಇಟ್ಟಿದ್ದೇನೆ. ಇಲ್ಲಿ ತುಂಬ ಗಲೀಜಿತ್ತು, ಸೊ ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ತೆಗೆದೆ, ಇದು ಒಂದು ಸ್ಟೆಪ್ ಕೆಳಗೆ ಇತ್ತು, ನಾನು ಇದನ್ನು ಒಂದು ಸ್ಟೆಪ್ ಮೇಲೆ ಇಟ್ಟೆ, ಸ್ವಲ್ಪ ಕ್ಲೀನ್ ಕಾಣಿಸುತ್ತೆ ಅಂತ ಒಂದು ಸ್ಟೆಪ್ಪು ಮೇಲೆ ಇಟ್ಟಿದ್ದೇನೆ. ನೋಡೋಣ ಹೇಗಾಗುತ್ತೆ. ಈಗ ಚಿಂಟು ಸ್ವಲ್ಪ ಸೌಂಡ್ ಮಾಡ್ತಿದ್ದೆ, ಎದ್ದೇಳ್ತಾನೆ ಏನೋ ಅಂತ ಗೊತ್ತಿಲ್ಲ. ಇನ್ನು ನೋಡಿ ಈ ಥರ ರಾಶಿ ಬಿದ್ದಿದೆ. ಮತ್ತು ಅದರೊಳಗಡೆ ಪಾತ್ರೆ ಎಲ್ಲ ಜೋಡಿಸ್ಕೊಳ್ಬೇಕು. ಬೇಗ ಬೇಗ ಅದನ್ನು ಕೂಡ ಜೋಡಿಸ್ಕೊಳ್ತೇನೆ.
ನಾನಿಲ್ಲಿ ಆ ಪಡ್ಡು ಮಣಿ ಅಥವಾ ತರಕಾರಿ ಕಟ್ ಮಾಡೋ ಟೇಬಲ್ ಆಗಿರ್ಬೋದು, ಅವನ್ನೆಲ್ಲ ಹಾಕೊಳ್ಳಿ ಹಾಕಲಿಕ್ಕೆ ಏನು ಬಳಸ್ತಾ ಇದ್ದೀನಿ, ಅದು ಏನು ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಅದು ಒಂದು ವೇಸ್ಟ್ ಇದ್ದದನ್ನು, ಕಟ್ಟಾಗಿದ್ದದನ್ನು ನಾನು ಅದನ್ನು ಸರಿ ಮಾಡಿಕೊಂಡು ರೀಯೂಸ್ ರೀಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
A few moments later.
ನಾವು ಹಲ್ಲು ಉಜ್ಜುವಾಗ ಯಾವಾಗಲೂ ಅವನು ನಾವು ಉಜ್ಜಿದಾದಮೇಲೆ ತೊಳೆದು ಅವನ ಕೈಯಲ್ಲಿ ಕೊಡ್ತೀವಲ್ವ, ಅದನ್ನು ತಗೊಂಡು ನಮ್ಮ ಬಾಯಲ್ಲಿ ಹಲ್ಲು ಉಜ್ಜಿಸಲಿಕ್ಕೆ ಬರ್ತಿರ್ತಾನೆ. ಸೊ ಅದನ್ನು ಬ್ರಷ್ ಅಂತ ಅಂದ್ಕೊಂಡು, ಅದು ಬ್ರಷ್ಷೇ <laughs> ಬಾಯಿಗಿಡಲಿಕ್ಕೆ ಬರ್ತಿದ್ದಾನೆ. ಚೀಪಿ ಅದು ಬ್ರಷ್ ಅಲ್ಲದು, ಚಿಚ್ಚಿ ಅದು. ಹಲ್ಲು ಉಜ್ಜೋದಲ್ಲದು, ಅಲ್ಲ ಅಲ್ಲ ಅದು ಹಲ್ಲು ಉಜ್ಜೋದಲ್ಲ.
ಈಗ ಜಸ್ಟ್ ಅಡುಗೆ ಮನೆ ಆಗಿದೆ ಅಷ್ಟೇ. ಅಡುಗೆ ಮನೆ ಮಾ ಕ್ಲೀನೆಲ್ಲ ಆದಮೇಲೆ ಮಧ್ಯ ರೂಮಿದ್ದು ಸ್ವಲ್ಪ ಮಾಡ್ತಾಯಿದ್ದೆ. ಆಗ ಎದ್ದ ಚಿಂಟು, ಅಲ್ಲಿ ಸ್ವಲ್ಪ ಸೌಂಡ್ ಆಯಿತು. ಹಾಗಾಗಿ ಮಧ್ಯ ರೂಮಿದ್ದು ಕ್ಲೀನ್ ಮಾಡುವಾಗ ಎದ್ದ. ಮತ್ತೆ ವಾಪಸ್ ಯಾವಾಗ ಮಲ್ಕೊಳ್ತಾನೆ ಗೊತ್ತಿಲ್ಲ. ಅವನನ್ನು ಕರ್ಕೊಂಡೇ ಮಾಡಬೇಕು ಕೆಲಸನ. ಏನಿಲ್ಲ, ಅದೇ ಕಿಚನ್ನಿದೆ ಸ್ವಲ್ಪ ಕಷ್ಟ ಇತ್ತು. ಇದೇನು ಅಷ್ಟೊಂದು ಇದಿಲ್ಲ, ಧೂಳು ಮಾತ್ರ ತೆಗಿ ಧೂಳು ಮಾತ್ರ ತೆಗೆಯುವುದಲ್ವ. ಬಟ್ಟೆ ಎಲ್ಲ ತೆಗೆದು ಧೂಳು ಧೂಳು ತೆಗೆದು ಸ್ವಲ್ಪ ಇಡ್ಸುಡಿಯಲ್ಲೆಲ್ಲ ಧೂಳು ತೆಗೆದು ಕಸ ಗುಡಿಸಿದಾಯಿತು ಅಷ್ಟೇ. ಮತ್ತು ಸ್ವಲ್ಪ ಸ್ಲ್ಯಾಬ್ ಉಂಟಲ್ಲ ಅಲ್ಲಿ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಅದು ಬಿಟ್ಟರೆ ಮತ್ತೇನಿಲ್ಲ. ಇದು ಒಂದು ಕಷ್ಟ ಇದೆ, ಅಂದರೆ ಅದೆಲ್ಲ ತೆಗಿಬೇಕಲ್ವ, ಅದೆಲ್ಲ ತೆಗೆದು ಸೊ ಅದು ಇದು ಮತ್ತು ಇದು ಎಲ್ಲ ತೆಗೆದು ನೋಡಿ, ಇದನ್ನು ಸಹ ಎಲ್ಲ ತೆಗೆದು ಧೂಳು ತೆಗೆದು ವಾಪಸ್ ಹಾಕಬೇಕು.
ಈಗ ಮಧ್ಯ ರೂಮ್ ಇದೆಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಹೊರಗಡೆ ಸಹ ಸ್ವಲ್ಪ ಧೂಳೆಲ್ಲ ತೆಗೆದು ದೇವ್ರ ಫೋಟೋನೆಲ್ಲ ಒಂದು ಪ್ಲೇಟಿಗೆ ಹಾಕೊಂಡು ಇಟ್ಕೊಳ್ತಾ ಇದ್ದೀನಿ ನಾಳೆಗೆ. ಈಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು ಅಂತ ಅಂದ್ಕೊಂಡು ಎಲ್ಲ ದೇವ್ರ ಕೋಣೆನ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಮಡಚಿ ಇಟ್ಟು ಎಲ್ಲ ಧೂಳೆಲ್ಲ ತೆಗ್ದಿದ್ದೇನೆ. ಕ್ಲೀನಾಗಿದೆ ಅಂತ ಅಂದ್ಕೊಳ್ತೀನಿ. ಕ್ಲೀನ್ ಆಗಿದೆ. ಪೇಂಟ್ ಕೊಟ್ಟರೆ ಇನ್ನೂ ಸಹ ಚೆಂದ ಕಾಣ್ತದೆ. ಪೇಂಟ್ ಎಲ್ಲ ಯಾಕೆ ಅಲ್ವಾ. ಇಲ್ಲಿ ನೋಡಿ, ಇದಿಷ್ಟು ರಾಶಿ ಇದೆ. ಇದನ್ನೆಲ್ಲ ಒಂದು ಗೋಣಿಗೆ ಹಾಕಿ ಇಡ್ತೇನೆ. ಇವನು ಕಳ್ಳ ನೋಡಿ, ಹಾಗೆ ಎಳೆದು ಬಿಸಾಕೋದು, ಎಳೆದು ಬಿಸಾಕೋದು. ಈಗ ಇದನ್ನೆಲ್ಲ ಒಂದು ದೊಡ್ಡ ಕವರ್ಗೆ ಹಾಕಿ ತುಂಬಿಸಿ ಇಡ್ತೇನೆ. ಈಗ ಈ ಟೇಬಲ್ ಮೇಲೆ ಬೆಡ್ಶೀಟ್ ಇಡ್ತೇನೆ, ಅಂದರೆ ಕರೆಕ್ಟ್ ಆಗ್ತದೆ. ಬೆಡ್ಶೀಟ್ ಇಡಲಿಕ್ಕೆ ಬೇರೆ ಜಾಗ ಇಲ್ಲ ಅಲ್ವಾ, ಇದರ ಮೇಲೆ ಬೆಡ್ಶೀಟ್ ಬೆಡ್ಶೀಟ್ ಇಡ್ತೇನೆ, ಅಂದರೆ ಸರಿ ಆಗ್ತದೆ.
ಇದನ್ನೆಲ್ಲ ಒಂದು ಚೀಲಕ್ಕೆ ಹಾಕಿ ಈಗ ತುಂಬಿಡ್ತೇನೆ. ಎಲ್ಲ ಕೆಲಸನೂ ಮುಗೀತು ಫ್ರೆಂಡ್ಸ್. ಈಗ ನೋಡಿ ಕಿಟಕಿ ಎಲ್ಲ ಎಷ್ಟು ಚೆನ್ನಾಗಿ ಆಗಿದೆ. ನಾನು ಬ್ರಷ್ ತೋರಿಸಿದ್ನಲ್ಲ, ಅದೇ ಬ್ರಷಲ್ಲಿ ತೊಳೆದದ್ದು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಎಂಟು ಗಂಟೆ ಆಗಲಿಕ್ಕೆ ಆಯ್ತು, ಇನ್ನು ಎಂಟು ಗಂಟೆ ಆಗಲಿಲ್ಲ. ಈಗ ಎಲ್ಲ ಮುಗೀತು. ಇನ್ನು ಒಂದು ನೆಲ ಒರೆಸ್ಬೇಕಷ್ಟೇ, ಮತ್ತು ಪೂಜೆದ್ದು ಸ್ವಲ್ಪ ತೊಳ್ಕೊಳ್ಬೇಕು. ನಾನೀಗ ಸಾಯಂಕಾಲ ಏನು ಪೂಜೆ ಮಾಡಲ್ಲ, ಬೆಳಿಗ್ಗೆ ಮಾಡಿದ್ದೆ ಅಲ್ವಾ, ಮತ್ತು ಇನ್ನು ನಾಳೆ ಬೆಳಿಗ್ಗೆನೇ ಮಾಡ್ಕೊಳ್ಬೇಕು ಅಂತ ಈಗ ಅದನ್ನು ಸಹ ಎಲ್ಲ ತೊಳಿಬೇಕು. ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಮ್ಮೆ ಎಲ್ಲ ರೂಮ್ನ ತೋರಿಸ್ತೀನಿ, ಎಷ್ಟು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ ಅಂತ. ಈಗಷ್ಟೇ ಬಟ್ಟೆ ತೊಳೆದೆ, ಈಗಲ್ಲ ಬಟ್ಟೆ ತೊಳೆದು ಅಲ್ಲೇ ಪಾತ್ರೆನೂ ತೊಳೆದು, ಈ ಚಿಂಟು ಮತ್ತು ನಾನಿಬ್ಬರು ಕೂಡ ಧೂಳೆಲ್ಲ ತಲೆಗೆ ಹಾಕಿತ್ತಲ್ವ ಅವನಿಗೆ ಅವನಿಗೆ ಕೂಡ ತಲೆಗೆ ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ತೊಳೆದಿದ್ದೇನೆ ನೋಡಿ. ಇನ್ನು ಬಟ್ಟೆ ಬಟ್ಟೆ ಒಣಗಾಕಬೇಕು, ಇನ್ನು ಬಟ್ಟೆ ಒಣಗಾಕಬೇಕು. ಮತ್ತು ಚಿಂಟು ಇಲ್ಲಿ ಮಲ್ಕೊಂಡಿದ್ದಾನೆ ನೋಡಿ, ಚಿಂಟು ಮಲ್ಕೊಂಡಿದ್ದಾನೆ. ಸೊ ನಾ ಇದನ್ನೇನು ಮಿಟ್ ಮುಟ್ಟಕ್ಕೆ ಹೋಗಲಿಲ್ಲ, ಹಾಗೆ ಧೂಳ ಎಲ್ಲ ತೆಗೆದು ತೆಗೆದು ಗುಡಿಸ್ಕೊಂಡೆ ಅಷ್ಟೇ. ಮತ್ತು ವಾಪಸ್ ಅದು ಮೇಲೆದು ಕೂಡ ಎಲ್ಲ ಒಂದು ಸೈಡ್ ಸೈಡಲ್ಲಿ ಎಲ್ಲ ಇಟ್ಟಿದ್ದೇನೆ, ಎಲ್ಲ ಧೂಳೆಲ್ಲ ತೆಗೆದು ವಾಪಸ್ ಇಟ್ಟಿದ್ದೇನೆ. ಮತ್ತು ಇದು ಆನೆ ಹೋಗಿತ್ತು, ಮತ್ತು ಆ ಆನೆ ಸಹ ವಾಪಸ್ ಹಾಕಿದೆ. ಮತ್ತು ಇನ್ನು ಕೆಳಗಡೆ ಅದೆಲ್ಲ ಬಾಕಿ ಉಂಟು, ಈಗ ಅದನ್ನೆಲ್ಲ ವಾಪಸ್ ಕ್ಲೀನ್ ಮಾಡಿ ಯಾವುದು ಬೇಕು ಯಾವುದು ಬೇಡ, ವೇಸ್ಟ್ ಏನಾದರೂ ಇದ್ದರೆ ಅದನ್ನು ವಾಪಸ್ ಬಿಸಾಕುವ ಅಂತ ಅಲ್ಲಿ ಕೆಳಗಡೆ ಇಟ್ಟಿದ್ದೇನೆ. ಅದೆಲ್ಲ ಆದಮೇಲೆ ನಾನು ಹೇಳಿದೆ ಅಲ್ವಾ, ಈಗ ಪಾತ್ರೆ ಸಹ ತೊಳೆದಿದ್ದೇನೆ, ಇದನ್ನು ಈಗ ಇದು ಇದು ಸಹ ತೊಳೆದಿದ್ದೇನೆ, ಇದನ್ನು ಇದ್ರೊಳಗೆ ಜೋಡಿಸ್ಕೊಳ್ಬೇಕು. ಇನ್ನು ರಾತ್ರಿ ಊಟಕ್ಕೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನನ್ನ ಹಸ್ಬೆಂಡನ್ನು ಕೇಳಿ ಏನಾದರೂ ಸುಲಭ ಆಗುವಂಥದ್ದು ಮಾಡ್ತೇನೆ. ಇನ್ನು ನೆಲ ಒರೆಸ್ಬೇಕಲ್ವಾ, ಇನ್ನು ನೆಲ ಸಹ ಒರೆಸ್ಬೇಕು ಬೇಗ ಬೇಗ. ಚಿಂಟು ಹೇಳೋಷ್ಟ್ರೊಳಗಡೆ ಆ ಬಟ್ಟೆನ ಒಣಗಾಕಿ ನೆಲನೂ ಒರೆಸ್ಬಿಟ್ರೆ ನನ್ನ ಕೆಲಸ ಮುಗೀತು. ಅಪ್ಪ ದೇವರೇ, ಎಷ್ಟು ಸುಸ್ತಾಯಿತು ಅಂದರೆ ಕರೆಂಟ್ ಸಹ ಇರಲಿಲ್ಲ. ಕರೆಂಟ್ ಇದ್ದರೆ ಸ್ವಲ್ಪ ಗಾಳಿ ತಾಗ್ತಾ ಇತ್ತು, ಕರೆಂಟ್ ಸಹ ಇರಲಿಲ್ಲ ಅಲ್ವಾ. ತುಂಬ ಅಂದರೆ ತುಂಬ ಸೆಕೆ ಆಗ್ತಿತ್ತು. ಆ ಕಿಟಕಿ ಸಹ ತೋರಿಸ್ತೇನೆ ನಿಮಗೆ, ಕಿಟಕಿ ಸಹ ಎಷ್ಟು ಚೆಂದಾಗಿದೆ. ನಾನು ಹೇಳಿ ತೋರಿಸಿದ್ದೆ ಅಲ್ವಾ ನಿಮಗೆ ಬ್ರಷ್, ಆ ಬ್ರಷಲ್ಲೇ ತೊಳೆದಿದ್ದು, ತುಂಬ ಚೆಂದಾಗಿದೆ, ತೋರಿಸ್ತೇನೆ. ಈಗ ಕಾಣಲ್ಲ ಅದು, ಹಗಲು ಹೊತ್ತಲ್ಲೇ ಆಗಬೇಕು, ಅಂದರೆ ಕ್ಲೀನಾಗಿ ಕಾಣಿಸ್ತದೆ. ಈಗ ಕತ್ತಲೆ ಅಲ್ವಾ, ಕಾಣಿಸಲ್ಲ. ಕ್ಲೀನ್, ಫುಲ್ ಕ್ಲೀನ್ ಆಗಿದೆ. ಆ ಬ್ರಷಲ್ಲಿ ಎಲ್ಲ ತಿಕ್ಕಿ ತಿಕ್ಕಿ ತೊಳೆದಿದ್ದೇನೆ. ಮತ್ತು ಇಲ್ಲಿ ಎಲ್ಲ ಫುಲ್ ಜೇಡ ಎಲ್ಲ ಇತ್ತು, ಎಲ್ಲ ತೆಗೆದಿದ್ದೇನೆ. ಮತ್ತು ಅದು ಧೂಳು ಹೊಡಿ ಹೊಡಿದ್ನಲ್ವ, ಹಾಗಾಗಿ ಸ್ವಲ್ಪ ಓರೆ ಆಗಿದೆ ಅಷ್ಟೆ. ಸೊ ಇದಿಷ್ಟು.
ಇನ್ನು ಸ್ವಲ್ಪ ಒಂದು ಬಟ್ಟೆಯಲ್ಲಿ ಬಾಗಿಲು ಮತ್ತು ಇದು ಈ ಬಾಗಿಲು ಮತ್ತು ಸ್ವಲ್ಪ ಕಿಟಕಿ ಇದನ್ನೆಲ್ಲ ಒರೆಸ್ಕೊಂಡು ಒರೆಸ್ಕೊಂಡ್ರೆ ಮುಗೀತು. ನಾನು ನೆಲ ಒರೆಸ್ತೀನಲ್ವ, ಆವಾಗಲೇ ಅದೇ ಬಟ್ಟೆಯಲ್ಲಿ ಸ್ವಲ್ಪ ಹೊರಗೆ ಬಾಗಿಲು ಮತ್ತು ಈ ಬಾಗಿಲು ಸ್ವಲ್ಪ ಈ ಥರ ಸಣ್ಣ ಸಣ್ಣದನ್ನು ಒರೆಸ್ಕೊಂಡು ಬಿಡ್ತೀನಿ. ಸೊ ಅಲ್ಲಿಗೆ ನನ್ನ ಕೆಲಸ ಮುಗೀತು. ಇನ್ನು ರಾತ್ರಿ ಊಟಕ್ಕೆ ನೋಡೋಣ ಏನು ಮಾಡ್ತೀನಿ ಅಂತ ನಾನು ಅವ್ರ ಹತ್ರ ಕೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಎಲ್ಲ ಒರೆಸಿ ಬಾಗಿಲು ಕೂಡ ಎಲ್ಲ ತೊಳೆದೆ, ಹೇಗೆ ಕಾಣ್ತಾ ಉಂಟು ಅಂತ ನೋಡಿ. ಸೇಮ್ ಬಣ್ಣ ಹಾಕಿದ ಥರ ಕಾಣ್ತಾ ಉಂಟಲ್ಲ. ಈಗ ಇದನ್ನು ಸಹ ಎಲ್ಲ ಒರೆಸ್ಕೊಂಡೆ. ಇದನ್ನು ಒರೆಸ್ಕೊಂಡು ಒಳಗೆದ್ದು ಹೊರಗೆದ್ದು ಬಾಗಿಲು ಸಹ ಎಲ್ಲ ಒರೆಸ್ದೆ. ಏನಂದರೆ ಇದು ನಾನು ಮೊನ್ನೆ ಇದಕ್ಕೆ ಕಲರ್ ಕೊಡಬೇಕು ಅಂತ ಕೊಟ್ಟೆ, ಆದರೆ ನನ್ನ ಹಸ್ಬೆಂಡ್ ಬೇಡ ಅಂತ ಹೇಳಿದರು. ಹಾಗಾಗಿ ಇದು ಅರ್ಧಕ್ಕೆ ಬಿಟ್ಟರೆ ಚೆಂದ ಕಾಣೋದಿಲ್ಲ ಅಂತೇಳಿ ಇದಕ್ಕೆ ಫುಲ್ ವೈಟ್ ಕಲರ್ ಕೊಡಬೇಕು ಅಂತ ಇದ್ದೇನೆ. ನೋಡ್ತೇನೆ ಯಾವ ಕಲರ್ ಜಾಸ್ತಿ ಉಂಟು ಬಾಕ್ಸಲ್ಲಿ ನೋಡಿ, ಆ ಕಲರ್ನ ಇದಕ್ಕೆ. ಮತ್ತು ಒಳಗೆ ಬೋರ್ಡ್ ಬೋರ್ಡ್ ಉಂಟು, ಅದಕ್ಕೆ ಇನ್ನೊಂದು ಬೋರ್ಡ್ ಉಂಟು, ಸಣ್ಣದು ಮೂರು ಬೋರ್ಡ್ ಉಂಟು. ಆ ಮೂರು ಬೋರ್ಡ್ಗೆ ಸಹ ಕೊಡ್ತೇನೆ.
ಸರ್ಪ್ರೈಸ್ ಫ್ರೆಂಡ್ಸ್, ನೋಡಿ ಇಲ್ಲಿ ನನ್ನ ಹಸ್ಬೆಂಡು ಬಜ್ಜಿ ಮತ್ತು ಬೊಂಡನ ತಗೊಂಡು ಬಂದಿದ್ದಾರೆ. ನನಗೆ ಬಜ್ಜಿ ಅಂದರೆ ತುಂಬ ಇಷ್ಟ. ಇದ್ಯಾವುದೋ ಹೊಸ ಬಾಳೆಹಣ್ಣಿನಿಂದ ಮಾಡಿದಂತೆ. ನಾನು ಒಮ್ಮೆ ಸಹ ತಿನ್ನಲಿಲ್ಲ, ನೋಡೋಣ ಟ್ರೈ ಮಾಡೋಣ. ನೋಡಿ ಅವ್ರು ಸಹ ತಿಂತಾ ಇದ್ದಾರೆ, ಈಗ ಜಸ್ಟ್ ಬಂದರು. ಬಜ್ಜಿ ತಗೊಂಡು ಬಂದಿದ್ರಲ್ಲ, ಇನ್ನು ರಾತ್ರಿ ಊಟಕ್ಕೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡಿದ್ದೆ ಅಲ್ಲ, ಚಿತ್ರಾನ್ನನೇ ಮಾಡಿದ್ದೀನಿ. ಚಿತ್ರಾನ್ನನೇ ಮಾಡಿ ಈಗ ಬಡಿಸ್ಕೊಂಡು ಟೈಮೂ ಒಂಬತ್ತು ಗಂಟೆ ಆಗಿದೆ. ಸೊ ಈಗ ಬಡಿಸ್ಕೊಂಡು ಅವ್ರಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಈಗ ಹನ್ನೊಂದು ಐವತ್ತೇಳಾಗಿದೆ. ಈಗ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ, ನನಗೆ ಆವಾಗ ನೆನಪಾಯಿತು ಇದಕ್ಕೆ ಪೇಂಟ್ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದರಲ್ಲಿ ಈಗ ನೆನಪಾಯಿತು. ಈಗ ಮತ್ತು ಹೇಳಿದ್ದೀನಲ್ವ ಅದರಲ್ಲಿ ಹಾಕಲೇಬೇಕು ಅಂತ ಈಗ ಹಾಕ್ತಾಯಿದ್ದೀನಿ ನೋಡಿ. ಹನ್ನೊಂದು ಐವತ್ತೇಳಾಗಿದೆ. ಪೇಂಟ್ ಬಾಕ್ಸ್ ನೋಡಿ, ನಾನದು ಬೋರ್ಡಲ್ಲಿ ಆಲ್ರೆಡಿ ಅರ್ಧ ಕಲರ್ ಆಗಿತ್ತಲ್ವ, ಅದೇ ಕಲರ್ನ ತಗೊಂಡಿದ್ದೀನಿ. ಅದು ಸ್ವಲ್ಪ ಜಾಸ್ತಿ ಇತ್ತು.
ಇದಕ್ಕೂ ಕೊಡ್ತಿದ್ದೆ, ಕರೆ ಇಲ್ಲೆಲ್ಲ ಮೊಳೆ ಇದೆಲ್ಲ ಕರೆಂಟ್ ಗಿರೆಂಟ್ ಹೊಡೆದು ಬಿಡ್ತೇನೆ ಅಂತ ಭಯ ಆಗ್ತಿದೆ, ಹಾಗಾಗಿ ಅದಕ್ಕಷ್ಟೇ ಕೊಟ್ಟಿದ್ದೆ. ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತಷ್ಟೇ. ಸೊ ಆಯಿತು ಫ್ರೆಂಡ್ಸ್, ಈ ಥರ ಗೀಚಿದ್ದೀನಿ. ಆ ಕೈಯಲ್ಲೇ ಆ ಥರ ಮಾಡ್ಬೋದು ಅಂತ ನನಗೆ ಮೊದಲೇ ಗೊತ್ತಾಗಿದ್ದರೆ ಇದನ್ನು ಸಹ ಅಷ್ಟೇ ಚೆಂದ ಮಾಡ್ತಿದ್ದೆ. ನನಗೆ ಕೈಯಲ್ಲಿ ತಲೆಗೆ ಬರಲಿಲ್ಲ, ಕೈಯಲ್ಲಿ ಸಹ ಆ ಥರ ಹಾರ್ಟ್ ಶೇಪ್ ಮಾಡ್ಬೋದು ಅಂತ. ಬ್ರಷಲ್ಲೇ ಕಚಿಪಿಚಿ ಮಾಡಿದ್ದೀನಿ, ಅಲ್ಲಿ ಚೆಂದಾಗಿದೆ. ಸೊ ಆಯಿತು ಇಷ್ಟೇ. ಮತ್ತು ಇಲ್ಲಿ ಒಂದು ಪಾಪ, ಇದಕ್ಕೆ ನಾನು ಹಾರ್ಟ್ ಶೇಪ್ ಹಾಕಲೇ ಇಲ್ಲ, ಹ್ಞೂ ಪರವಾಗಿಲ್ಲ ಅದಿರಲಿ. ಇಲ್ಲಿ ನಾನು ಬೆಳಿಗ್ಗೆಗೆ ಅಂತ ಎಲ್ಲ ಪಾತ್ರೆನ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಬೆಳಿಗ್ಗೆಗೆ ಅಂತ ಬೇಗ ನಾನು ಮಾಡಬೇಕಂತ, ಅವ್ರು ಹೋಗೋಷ್ಟ್ರೊಳಗಡೆ ನಾನು ಮಾಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಇನ್ನೂ ಏನಾಗುತ್ತೋ ಗೊತ್ತಿಲ್ಲ. ಬೆಳಗ್ಗೆಗೆ ನಾನು ಇಲ್ಲೆಲ್ಲ ರೆಡಿ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಅಷ್ಟು ಬೇಗ ಎದ್ದಿದ್ದು ಇಲ್ಲ, ಏನೋ ಎದ್ದೇ ಎದ್ದು ಬೇಗ ಅವ್ರು ಹೋಗೋಷ್ಟ್ರೊಳಗಡೆ ಅವ್ರಿಗೆ ಹೋಳಿಗೆ ಎಲ್ಲ ತಿನ್ನಿಸಿ ಕಳಿಸ್ಬೇಕು ಅಂತ ಆಸೆ ಇದೆ. ನೋಡೋಣ ಎದ್ದು ಮಾಡ್ತೀನಾ ಇಲ್ವಾ ಅಂತ ಗೊತ್ತಿಲ್ಲ. ಸೊ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಯಾವುದೇ ವೀಡಿಯೋಸ್ನ ಹಾಕಿದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವು ಫಸ್ಟ್ ವೀಡಿಯೋನ ನೋಡ್ಬೋದು. ಹಾಗೆ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ನಿಮ್ಮ ಇವತ್ತು ಈ ಡೀಪ್ ಕ್ಲೀನಿಂಗ್ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕ್ವಶನ್ ಮಾ ಕ್ವಶನ್ ಕಮ್ ಕ್ವಶನ್ ಕೇಳಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Like end ತನಕ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, thank you thank you so much. Bye friends, thank you for watching.